ನಮಸ್ಕಾರ ಸ್ನೇಹಿತರೆ, ಈ ಘಟನೆಯು ಮಿಥುನ್ ಮತ್ತು ಆತನ ಸ್ನೇಹಿತರೊಂದಿಗೆ 22 ಡಿಸೆಂಬರ್ 2023ರಂದು ಸಂಭವಿಸಿದೆ. ಅವರು ಡಿಸೆಂಬರ್ 25 ಮತ್ತು ಜನವರಿ 1ರಂದು ಕೆಲಸದ ಒತ್ತಡದಿಂದ ಪಾರ್ಟಿ ಮಾಡಲು ಸಾಧ್ಯವಿಲ್ಲದ ಕಾರಣ ಅವರು ಶೀಘ್ರದಲ್ಲೇ ಪಾರ್ಟಿ ಮಾಡಲು ನಿರ್ಧರಿಸಿದರು. ಅದಕ್ಕೆ ಡಿಸೆಂಬರ್ 22ರಂದು ದಿನಾಂಕವನ್ನು ನಿಗದಿಪಡಿಸಿಕೊಂಡರು. ಮಿಥುನ್ ಅವರ ಜೀವನದಲ್ಲಿ ಇದಕ್ಕೂ ಮುಂಚೆ ನಡೆದ ಕೆಲವು ಅಸಹಜ ಅನುಭವದಿಂದ ಅದರ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿಯಿಂದ ಅತಿಮಾನುಷ ಶಕ್ತಿಗಳ ಬಗ್ಗೆ ಸಂಶೋಧನೆ ನಡೆಸುವ ತಂಡದೊಂದಿಗೆ ಕೈಜೋಡಿಸಿದ್ದರು. ಆ ತಂಡದ ನಾಯಕನ ಹೆಸರು ಅಮಿತ್. ಮಿಥುನ್ ಅವರ ಆತ್ಮೀಯ ಸ್ನೇಹಿತನಾಗಿದ್ದರು. ಪಾರ್ಟಿ ನಿಗದಿಯಾದ ದಿನದಂದು ಸರಿಯಾಗಿ ಸಂಜೆ 7 ಗಂಟೆಗೆ ಅವರೆಲ್ಲ ಒಂದು ಸ್ಥಳದಲ್ಲಿ ಭೇಟಿಯಾದರು. ಅಲ್ಲಿಂದ ಅವರು ಜನಸಂಚಾರವಿಲ್ಲದ ಸ್ಥಳದಲ್ಲಿ ನೆಲೆಗೊಂಡಿರುವ ಒಂದು ನಿರ್ಜನ ಮನೆಗೆ ಹೋದರು. ಮಿಥುನ್ ಕಾರಿನಿಂದ ಇಳಿಯುತ್ತಿದ್ದಂತೆ ಒಂದು ವಿಲಕ್ಷಣವಾದ ಅನುಭವವಾಯಿತು. ಮನೆ ಸಾಕಷ್ಟು ಹಳೆಯದಾಗಿದೆ, ಕೆಲವು ದಶಕಗಳಷ್ಟು ಹಳೆಯದು. ಮತ್ತು ಅದು ಏಕೆ ನಿರ್ಜನವಾಗಿದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಆ ಮನೆಯೊಳಗೆ ಅನೇಕ ಸ್ಥಳಗಳಲ್ಲಿ ಮರಗಳು ಮತ್ತು ಪೊದೆಗಳು ಬೆಳೆದಿವೆ. ಒಂದು ಸಣ್ಣ ಭೂಕಂಪನ ಆದರೂ ಆ ಮನೆ ಕುಸಿಯುವ ಸ್ಥಿತಿಯಲ್ಲಿತ್ತು. ಮಿಥುನ್ ಕುತೂಹಲದಿಂದ ಅಮಿತ್ ಕಡೆಗೆ ನೋಡಿದರಂತೆ. ಆಗ ಅಮಿತ್, ಇಲ್ಲಿ ಏನೂ ಇಲ್ಲ, ಸುಮ್ಮನೆ ಎಲ್ಲಾ ನಡೀರಿ ಅಂತ ಎಲ್ಲರನ್ನೂ ಕಟ್ಟಡದೊಳಗೆ ಬರಲು ಹೇಳಿದನು. ಮಿಥುನ್ ಮತ್ತು ಅಮಿತ್ ಆ ಮನೆಯನ್ನೇ ನೋಡುತ್ತಾ ಮುಂದೆ ಸಾಗಿದರು. ದೀಪು ಮತ್ತು ರಜತ್ ತಿಂಡಿಗಳನ್ನು ತೆಗೆದುಕೊಂಡು ಅವರನ್ನು ಹಿಂಬಾಲಿಸಿದರು. ದೀಪು ಮತ್ತು ರಜತ್ ಇವರಿಬ್ಬರು ಮಿಥುನ್ ಸ್ನೇಹಿತರು. ಅಮಿತ್ನನ್ನು ಅವರಿಗೆ 1 ಅಥವಾ 2 ತಿಂಗಳ ಹಿಂದೆ ಪರಿಚಯ ಮಾಡಿಕೊಟ್ಟಿದ್ದರು. ಅಮಿತ್ ಒಬ್ಬ ಅತಿಮಾನುಷ ಶಕ್ತಿ ತನಿಖಾಧಿಕಾರಿ ಎಂದು ಅವರಿಗೆ ತಿಳಿದಿಲ್ಲ ಮತ್ತು ಮಿಥುನ್ ಕೂಡ ಅವರೊಂದಿಗೆ ಸೇರಿಕೊಂಡಿದ್ದಾನೆ ಎಂದು ಅವರಿಗೆ ತಿಳಿಸಿರಲಿಲ್ಲ. ಒಂದರ್ಥದಲ್ಲಿ ಹೇಳಬೇಕೆಂದರೆ ಮಿಥುನ್ ಅಮಿತ್ ಅವರ ವಿದ್ಯಾರ್ಥಿಯ ತರ. ರಾತ್ರಿ 9 ಗಂಟೆಯವರೆಗೆ ಅವರೆಲ್ಲ ಅಲ್ಲಿ ಕುಳಿತುಕೊಂಡು ಅಡ್ಡಾಡಿ ಹರಟೆ ಹೊಡೆದು ಧೂಮಪಾನ ಮಾಡಿ ಸಿಲ್ಲಿ ಜೋಕ್ಗಳನ್ನು ಹೇಳುತ್ತಾ ನಗುತ್ತಿದ್ದರು. ದೀಪು ಮತ್ತು ರಜತ್ ರಾತ್ರಿ 10:30 ಒಳಗೆ ತಮ್ಮ ತಮ್ಮ ಮನೆಗಳಿಗೆ ಹಿಂತಿರುಗಬೇಕಾಗಿದ್ದರಿಂದ ತಂದಿರೋದೆಲ್ಲ ಬೇಗ ಕುಡಿದು ತಿಂದು ಮುಗಿಸಬೇಕಾಗಿತ್ತು. ಅವರು ಆ ಮನೆಯೆಲ್ಲ ಹುಡುಕಿ ಒಂದು ಕೋಣೆಯಲ್ಲಿ ಅಚ್ಚುಕಟ್ಟಾದ ಜಾಗ ಹುಡುಕಿದರು. ಅಲ್ಲಿ ಸ್ವಲ್ಪ ಸಮಯ ಕೂತು ಎಲ್ಲ ಕುಡಿದು ತಮ್ಮ ಪಾಲಿನ ಊಟವನ್ನು ಮಾಡಲು ಪ್ರಾರಂಭಿಸಿದರು. ಹೀಗೆ 10-15 ನಿಮಿಷ ಕಳಿತು. ಎಲ್ಲ ಹಾಯಾಗಿ ತಿಂತಾ ಕುಡಿತಾ ಇದ್ರು.
ಆಗ ಇದ್ದಕ್ಕಿದ್ದಂತೆ ಅವರೆಲ್ಲರಿಗೂ ಅಲ್ಲಿ ಅವರನ್ನು ಬಿಟ್ಟು ಇನ್ಯಾರೋ ಇರುವ ಹಾಗೆ ಭಾಸವಾಗೋಕೆ ಶುರುವಾಗಿದೆ. ಅದರಲ್ಲೂ ಅಮಿತ್ ಮತ್ತು ಮಿಥುನ್ಗೆ ಇಲ್ಲಿ ನಾವು ಕೇವಲ 4 ಜನ ಮಾತ್ರ ಅಲ್ಲ, ಇನ್ನೂ ಯಾರೋ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಹೋಯಿತು. ಇದಕ್ಕೆ ಅವರ್ಯಾರು ಸಿದ್ಧರಿಲ್ಲದಿದ್ದರೂ ಅವರು ಕುಳಿತಲ್ಲಿಯೇ ಅಲುಗಾಡದೆ ಜಾಗೃತರಾದರು. ಅವರೆಲ್ಲ ಒಬ್ಬರನ್ನೊಬ್ಬರು ನೋಡುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಏನೇ ಆಗಲಿ ಗಾಬರಿಯಾಗಬೇಡಿ ಎಂದು ಸಂವಹಿಸಿದರು. ಹಾಗೆ ಕುಳಿತಿರುವಾಗ 4 ಜನರಿಗೂ ಹೆಜ್ಜೆ ಶಬ್ದ ಕೇಳಿಸಲು ಶುರುವಾಯಿತು. ತುಂಬಾ ನಿಖರವಾದ ಹೆಜ್ಜೆ ಶಬ್ದ ಅದಾಗಿತ್ತು. ಅವರು ಕುಳಿತಿದ್ದ ಜಾಗದಿಂದ 10 ಅಡಿ ದೂರದಲ್ಲಿ ಯಾರೋ ಇದ್ದರು. ಆಗ ಅಮಿತ್ ಕಣ್ಣುಗಳಿಂದ ಸಿಗ್ನಲ್ ಮಾಡಿ ಕೈಯಿಂದ ಸನ್ನೆ ಮಾಡುತ್ತಾ ಎಲ್ಲವನ್ನೂ ನಿಧಾನವಾಗಿ ಪ್ಯಾಕ್ ಮಾಡಿ ಮತ್ತು ಸಿಗರೇಟನ್ನು ನಮ್ಮ ಹತ್ತಿರ ಇಟ್ಟುಕೊಳ್ಳುವಂತೆ ಹೇಳಿದರು. ತಿನ್ನಬಹುದಾದ ವಸ್ತುಗಳನ್ನು ಪುನಃ ಪ್ಯಾಕ್ ಮಾಡುವ ಬಗ್ಗೆ ಮಿಥುನ್ಗೆ ಅರ್ಥವಾಯಿತು. ಆದರೆ ಅವನು ಸಿಗರೇಟನ್ನು ನಮ್ಮ ಹತ್ತಿರ ಇಡಲು ಏಕೆ ಕೇಳಿದನು ಎಂದು ಗೊಂದಲವಾಯಿತು. ಎಲ್ಲರೂ ಮೌನವಾಗಿದ್ದರು. ಹೆಜ್ಜೆಗಳು ನಿಂತಾಗ ಅಮಿತ್ ಮತ್ತು ರಜತ್ ಎದ್ದು ಯಾರಾದರೂ ಇದ್ದಾರೆಯೇ ಎಂದು ಕಂಡುಹಿಡಿಯಲು ತಮ್ಮ ಮೊಬೈಲ್ ಟಾರ್ಚ್ಗಳೊಂದಿಗೆ ಪಕ್ಕದ ಕೋಣೆಗಳಲ್ಲಿ ನೋಡಿದರು. ಯಾರೂ ಕಾಣದೆ ಇಬ್ಬರೂ ವಾಪಸ್ ಬಂದು ಕುಳಿತರು. ಕೆಲವು ನಿಮಿಷ ಕಾಯೋಣ ಎಂದು ಅಮಿತ್ ಕಿವಿ ಮಾತು ಹೇಳಿದರು. ಎಲ್ಲರೂ ತಕ್ಷಣ ಒಪ್ಪಿಕೊಂಡರು. ಈ ಒಳ್ಳೆಯ ಸಮಯ ಹಾಳಾಗುತ್ತಿದೆ ಎಂದು ಅಮಿತ್ಗೆ ಬಹಳ ಸಿಟ್ಟಾಯಿತು. ಮತ್ತು ಆದ್ದರಿಂದ ಅವರು ಕಠಿಣ ಕೋಪದ ಸ್ವರದಲ್ಲಿ ಅದನ್ನು ನಿಂದಿಸಿದರು ಮತ್ತು ಶಪಿಸಿದರು. ಕೋಣೆಯ ಸುತ್ತಲೂ ನೋಡಿದರು. ಅವರೆಲ್ಲ ಅವನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರು. ಸ್ವಲ್ಪ ಸಮಯದ ನಂತರ ಅಮಿತ್ ಸುಮ್ಮನಾದರು. ಆದರೆ ಉಳಿದವರಿಗೆ ನೀವೆಲ್ಲ ತುಂಬಾ ಪುಕ್ಕಲರು, 8-10 ವರ್ಷ ಇರೋ ಚಿಕ್ಕ ಹುಡುಗರಿಗೆ ಇರೋ ಧೈರ್ಯ ಕೂಡ ಇಲ್ಲ ನಿಮಗೆಲ್ಲ ಅಂತ ಬೈದರು. ಇನ್ನೂ ಕೋಪಗೊಂಡು ಅದನ್ನು ಶಪಿಸುತ್ತಾ ಕಡಿಮೆ ಸ್ವರದಲ್ಲಿ ನಿಂದಿಸುತ್ತಾ ಒಂದು ಚಿಕ್ಕ ಚಿಕನ್ ಪೀಸ್ ತೆಗೆದುಕೊಂಡು ಹೆಜ್ಜೆ ಸಪ್ಪಳ ಕೇಳಿದ ದಿಕ್ಕಿಗೆ ಎಸೆದ. ಅಮಿತ್ ಅದನ್ನು ತುಂಬಾ ಕೆಟ್ಟದಾಗಿ ಬೈಯಲು ಮುಂದಾದನು. ಆದರೆ ಅವನಿಗೆ ಆ ಅವಕಾಶ ಸಿಗಲಿಲ್ಲ, ಏಕೆಂದರೆ ಆ ಕೋಣೆಯಲ್ಲಿ ಇಟ್ಟಿಗೆಗಳು, ಬಿದಿರು, ಮರದ ಹಲಗೆಗಳು ಇತ್ಯಾದಿಗಳು ಬೀಳಲು ಪ್ರಾರಂಭಿಸಿದವು. ಅದೇ ಸಮಯದಲ್ಲಿ ಅವರು ಕುಳಿತಿರುವ ಕೋಣೆ ಮತ್ತು ಇತರ ಕೊಠಡಿಗಳ ಮುಚ್ಚಿದ ಬಾಗಿಲುಗಳು ಮತ್ತು ಕಿಟಕಿಗಳ ಮೇಲೆ ಜೋರಾಗಿ ಹೊಡೆಯುವ ಶಬ್ದ ಕೇಳಿಸಿತು. ಆ ಕೋಣೆಯಲ್ಲಿ ಗಾಳಿ ಆಡದ ಹಾಗೆ ಆಗಿ ಎಲ್ಲರಿಗೂ ಉಸಿರಾಡಲು ಸಹ ಕಷ್ಟವಾಯಿತು.
ಅದರ ಪರಿಣಾಮವಾಗಿ ರಜತ್ ಮೂರ್ಛೆ ಹೋದನು ಮತ್ತು ದೀಪು ಭಯಭೀತನಾಗಲು ಪ್ರಾರಂಭಿಸಿದನು. ಅಲ್ಲಿ ಅವರ ಮೇಲೆ ಯಾರೋ ಸಂಪೂರ್ಣ ಹಿಡಿತ ಸಾಧಿಸಲು ಪ್ರಯತ್ನಿಸುತ್ತಿದ್ದಾರೆ ಎನಿಸಿತು. ದೀಪು ಅವರ ಸ್ಥಿತಿಯು ಹದಗೆಟ್ಟು ಅವರಿಬ್ಬರಿಗೂ ನರಕದ ಅನುಭವ ಆಗುತ್ತಿತ್ತು. ಸಮಯ ವ್ಯರ್ಥ ಮಾಡದೆ ಅಮಿತ್ ರಜತ್ನನ್ನು ತನ್ನ ಹೆಗಲ ಮೇಲೆ ತೆಗೆದುಕೊಂಡನು. ಅವನನ್ನು ಹಿಂಬಾಲಿಸಿ ಮಿಥುನ್ ದೀಪುನ ಹೆಗಲ ಮೇಲೆ ಹಾಕಿಕೊಂಡು ತುಂಬಾ ಹರಸಾಹಸಪಟ್ಟು ಇಬ್ಬರನ್ನು ಹೇಗೋ ಆ ಮನೆಯಿಂದ ಹೊರತಂದರು. ಅಮಿತ್ಗೆ ಇವೆಲ್ಲದರ 5 ವರ್ಷ ಅನುಭವ ಇದ್ದರೂ ಕೂಡ ಈ ಘಟನೆಯಿಂದ ಭಯಭೀತರಾಗಿದ್ದರು. ಆ ಮನೆಯಿಂದ ಯಾರೋ ಜೋರಾಗಿ ನಗುವ ಸದ್ದು ಕೇಳಿಸಲು ಶುರುವಾಯಿತು. ಅವರೆಲ್ಲ ತಮ್ಮ ಕಾರು ಹತ್ತಿ ಆದಷ್ಟು ಬೇಗ ಅಲ್ಲಿಂದ ಹೊರಟರು. ಅಲ್ಲಿ ನಡೆದ ಘಟನೆಯ ಭಾವುಕತೆ ಎಷ್ಟು ತೀವ್ರವಾಗಿತ್ತೆಂದರೆ ಮುಂದಿನ ಒಂದೆರಡು ದಿನ ಅದರ ಬಗ್ಗೆ ಮಾತನಾಡುವ ಧೈರ್ಯ ಯಾರಲ್ಲೂ ಇರಲಿಲ್ಲ. ಅಲ್ಲಿ ಏನಾಯಿತು ಎಂದು ನಂಬಲು ನಿಜವಾಗಿಯೂ ಕಷ್ಟವಾಗುತ್ತಿದೆ. ಏಕೆಂದರೆ ಅಲ್ಲಿ ಏನಾಯಿತು ಅದನ್ನು ನಂಬಲು ಮತ್ತು ಘಟನೆಯ ಬಗ್ಗೆ ಮುಖಾಮುಖಿಯಾಗಿ ಯಾರಿಗೂ ಅದನ್ನು ವಿವರಿಸಲು ಸಾಧ್ಯವಿಲ್ಲ, ಏಕೆಂದರೆ ಆ ಅನುಭವ ಅಷ್ಟು ಭಯಾನಕವಾಗಿತ್ತು ಎಂದರು ಮಿಥುನ್. ಎಲ್ಲರೂ ಅಪಾಯದಿಂದ ಪಾರಾದದ್ದೇ ಹೆಚ್ಚು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಕೂಡಲೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೂ ಇಂತಹ ಹೆಚ್ಚಿನ ನೈಜ ಕಥೆಗಳು ನಿಮಗೋಸ್ಕರ ಹುಡುಕಿ ತರುತ್ತೇನೆ. ನೀವೆಲ್ಲ ನಮ್ಮ ಚಾನೆಲ್ಗೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಒತ್ತಿ. ನಿಮ್ಮ ಬೆಂಬಲ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರಲಿ. ಧನ್ಯವಾದಗಳು.